Baby potato roast ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬ ಬೇಗ ಎರಡು ನಿಮಿಷದಲ್ಲಿ ರೆಡಿ ಆಗುತ್ತಿದು. ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಆಲೂಗಡ್ಡೆ ನಮಗೆ ಚಿಕ್ಕ ಚಿಕ್ಕ ಸೈಜ್ನಲ್ಲಿರುತ್ತೆ, ಇದಕ್ಕೆ ಬೇಬಿ ಪೊಟ್ಯಾಟೊ ಅಂತ ಹೇಳ್ತೀವಿ. ಸೊ ಅಕಸ್ಮಾತ್ ನಿಮಗೆ ಈ ಥರ ಆಲೂಗಡ್ಡೆ ಸಿಗಲಿಲ್ಲ ಅಂತ ಹೇಳಿದ್ರು ದೊಡ್ಡ ಸೈಜಿಂದ ಆಲೂಗಡ್ಡೆ ತೊಗೊಂಡು ಅದನ್ನು ಕಟ್ ಮಾಡಿ ಸಹ ನೀವು ಬಳಸ್ಕೋಬೋದು. ನೋಡಿ, ಈಗ ಈ ಬೇಬಿ ಪೊಟ್ಯಾಟೊ ಏನಿದೆ ಇದನ್ನು ಒಂದು ಸತಿ ಕುಕ್ಕರ್ನಲ್ಲಿ ಕೂಗಿಸ್ಕೊಂಡಿದ್ದೀನಿ. ನಂತರ ಅದ್ರ ಮೇಲಿರುವಂತಹ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ಈ ಬೆಂದಿರುವಂತಹ ಆಲೂಗಡ್ಡೆಗೆ ಒಂದು ಫೋರ್ಕ್ ತೊಗೊಂಡು ನೋಡಿ ಈ ಥರ ಒಂದು ನಾಲ್ಕೈದು ಕಡೆ ಈ ಥರ ಚುಚ್ಕೋಬೇಕಾಗತ್ತೆ. ಇದು ಯಾಕೆ ಈ ಥರ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ನಾವು ಹಾಕುವಂಥ ಮಸಾಲೆ ಏನಿದೆ ಅದೆಲ್ಲ ಇದ್ರೊಳಗಡೆ ಚೆನ್ನಾಗಿ ಹೋಗುತ್ತೆ. ಆವಾಗ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಆದ್ದರಿಂದ ಈ ಥರ ಫೋರ್ಕ್ನಲ್ಲಿ ಚುಚ್ಕೊಳ್ಳೋಣ. ಇದೇ ಥರ ಇವಾಗ ಎಲ್ಲ ಆಲೂಗಡ್ಡೆನೂ ರೆಡಿ ಮಾಡಿ ಇಟ್ಕೋತೀನಿ. ಮೊದಲಿಗೆ ಮಸಾಲೆಗಳನ್ನೆಲ್ಲ ಮಿಕ್ಸ್ ಮಾಡ್ಕೊಂಬಿಡೋಣ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ರೆಡ್ ಚಿಲ್ಲಿ ಪೌಡರ್ ನಾನು ಒಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು, ಗರಂ ಮಸಾಲ ಅರ್ಧ ಟೀ ಸ್ಪೂನ್, ಅರಿಶಿಣ ಕಾಲು ಟೀ ಸ್ಪೂನ್, ಧನಿಯಾ ಪೌಡರ್ ಅರ್ಧ tea spoon, tandoori chicken masala powder ಹಾಕ್ತಾಯಿದ್ದೀನಿ ಒಂದು ಅರ್ಧ ಟೀ ಸ್ಪೂನ್. ಅಕಸ್ಮಾತ್ ಇದು ನಿಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರೆ ನೀವು ಜೀರಿಗೆನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಪುಡಿ ಮಾಡಿ ಜೀರಿಗೆ ಪುಡಿ ಸಹ ನೀವು ಇದಕ್ಕೆ ಹಾಕೋಬೋದು. ಇದನ್ನೆಲ್ಲ ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ ಚೆನ್ನಾಗೆ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ ಬಿಸಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡಿ ಇಟ್ಕೊಂಡಿರುವಂಥ ಬೇಬಿ ಪೊಟ್ಯಾಟೋಸ್ ಇದರಲ್ಲಿ ಸೇರಿಸ್ಕೊತೀನಿ. ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸುಮಾರು ಇದು ಎರಡು ನಿಮಿಷ ಚೆನ್ನಾಗಿ ಆಯಿಲ್ನಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಗೋಲ್ಡನ್ ಬ್ರೌನ್ ಬಂದಿದೆ. ಈ ರೀತಿ ಮಾಡೋದ್ರಿಂದ ಆಲೂಗಡ್ಡೆ ನಮಗೆ ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪ್ ಆಗುತ್ತೆ ಸ್ವಲ್ಪ. ಒಂದು ಅರ್ಧ ಟೀ ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್, ಜಾಸ್ತಿ ಬೇಡ. ಸ್ವಲ್ಪ ಇದನ್ನು ಆಯಿಲ್ನಲ್ಲಿ ಈ ಥರ ಫ್ರೈ ಮಾಡ್ಕೊಂಬಿಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಈ ಮಸಾಲ ಪೌಡರ್ಸ್ನ ಆಲೂಗಡ್ಡೆಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೋಡಿಕೊಂಡು ಇದನ್ನು ಪೌಡರನ್ನು ಹಾಕ್ಕೊಳ್ಳಿ. ನೋಡಿ, ನಾನು ಒಂದೂವರೆ ಸ್ಪೂನಷ್ಟು ಹಾಕಿದ್ದೀನಿ. ನೋಡೋಣ, ಅವಶ್ಯಕತೆ ಇದ್ದರೆ ಮತ್ತಷ್ಟು ಸೇರಿಸ್ಕೊತೀನಿ. ಇದನ್ನ ಇವಾಗ ಚೆನ್ನಾಗಿ ರೋಸ್ಟ್ ಮಾಡ್ಕೋತೀನಿ. ನೋಡಿ, ಮಸಾಲೆ ಎಲ್ಲ ಆಲ್ಮೋಸ್ಟ್ ಆಲೂಗಡ್ಡೆಗೆ ಚೆನ್ನಾಗಿ ಕೋಟಿಂಗ್ ಆಗಿದೆ.
ಇದಾಗಿದೆ. ಸಿಮ್ ಫ್ಲೇಮ್ ಇರಬೇಕು, ಯಾವುದೇ ಕಾರಣಕ್ಕೂ ಈ ಮಸಾಲೆ ಪೌಡರ್ಸ್ನ ಸೀದಿಸಬಾರ್ದು, ಟೇಸ್ಟೇ ಕೆಟ್ಟೋಗ್ಬಿಡತ್ತೆ. ಬಿಗಿನಿಂಗಿಂದ ಲಾಸ್ಟ್ವರೆಗೂ ಸಿಮ್ ಫ್ಲೇಮ್ನಲ್ಲೇ ಈ ಅಡುಗೆನ ಮಾಡಿದ್ದೀನಿ. ಸ್ವಲ್ಪ ಕಸೂರಿ ಮೇಥಿ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಒಂದು ಅರ್ಧ ಹೋಳಷ್ಟು ಹಾಕಿ, ಸ್ವಲ್ಪ ಹುಳಿ ಬರೋದಕ್ಕೋಸ್ಕರ ನೋಡಿಕೊಂಡು ಹಾಕ್ಕೊಳ್ಳಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡ್ಕೋತೀನಿ. ಈ ಪೊಟ್ಯಾಟೊ ರೋಸ್ಟ್ ಮೊಸರನ್ನ ಜೊತೆಗಂತೂ ಸೂಪರ್ ಕಾಂಬಿನೇಷನ್. ಹಾಗೆಯೇ ರಸಮ್ ಅನ್ನ ಮಾಡಿದಾಗಂತೂ ತುಂಬಾ ಚೆನ್ನಾಗಿರತ್ತಿದು. ಖಂಡಿತವಾಗಿಯೂ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಪೊಟ್ಯಾಟೊ ರೋಸ್ಟ್ ರೆಡಿ ಆಯಿತು.